ಅಮೆರಿಕದ ಟೆಕ್ಸಾಸ್ನಲ್ಲಿ ಡೇಟಾ ಅನಲಿಸ್ಟ್ನಲ್ಲಿ ಮಾಸ್ಟರ್ಸ್ ಮಾಡೋಕೆ ಬಂದಿದ್ದ ಹೈದರಾಬಾದ್ನ ಯುವಕನ ಮೇಲೆ ಗುಂಡು ಹಾರಿಸಲಾಗಿದೆ. ಡೆಂಟಾನ್ ನಗರದ ಗ್ಯಾಸ್ ಸ್ಟೇಷನ್ನಲ್ಲಿ ಪಾರ್ಟ್‌ಟೈಂ ಕೆಲಸ ಮಾಡ್ತಿದ್ದ ಚಂದ್ರಶೇಖರ್ ಮೇಲೆ ದುಷ್ಕರ್ಮಿಯು ಗುಂಡು ಹಾರಿಸಿ ಹತ್ಯೆ ಮಾಡಿದ್ದಾನೆ. ಯೂನಿವರ್ಸಿಟಿ ಆಫ್ ನಾರ್ತ್ ಟೆಕ್ಸಾಸ್ನಲ್ಲಿ ಮಾಸ್ಟರ್ ಡಿಗ್ರಿ ಹಾಗೆ ಪಾರ್ಟ್‌ಟೈಂ ಕೆಲಸ, ಕೆಲವು ಸಮಯ ಡೇಟಾ ಅನಲಿಸ್ಟ್ ಆಗಿ ಕೆಲಸ ಮಾಡಿದ್ದ ಚಂದ್ರಶೇಖರ್ ಈಗ ಮತ್ತೊಂದು ಕೆಲಸದ ಹುಡುಕಾಟದಲ್ಲಿದ್ದರು. ನಿತ್ಯದ ಖರ್ಚು ವೆಚ್ಚಗಳಿಗಾಗಿ ಗ್ಯಾಸ್ ಸ್ಟೇಷನ್ನಲ್ಲಿ ಕೆಲಸ ಮಾಡ್ತಿದ್ರು. ಇದೇ ವೇಳೆ ದರೋಡೆ ಮಾಡೋಕೆ ಬಂದ ಆಗಂತುಕ ಚಂದ್ರಶೇಖರ್ ಮೇಲೆ ಗುಂಡು ಹಾರಿಸಿದ್ದಾನೆ. ಉನ್ನತ ಶಿಕ್ಷಣ, ಒಳ್ಳೆಯ ಉದ್ಯೋಗದ ಕನಸು ಭಗ್ನ. ಟೆಕ್ಸಾಸ್‌ನಲ್ಲಿ ಉಸಿರು ಚೆಲ್ಲಿದ ಹೈದರಾಬಾದ್ನ ಯುವಕ. ಅಮೆರಿಕದಲ್ಲಿ ಉನ್ನತ ಶಿಕ್ಷಣ ಪಡಿಬೇಕು ಅನ್ನೋದು ಸಹಜವಾಗಿಯೇ ಭಾರತೀಯ ಯುವಜನರಲ್ಲಿರುವ ಕನಸು. ಅಂಥದ್ದೇ ಕನಸು ಹೊತ್ತು ಸಾಗರದಾಚೆಗಿನ ನಾಡಿಗೆ ತೆರಳಿದ್ದ ಹೈದರಾಬಾದ್ನ ಯುವಕ ಈಗ ದುಷ್ಕರ್ಮಿಯ ಗುಂಡೇಟಿಗೆ ಬಲಿಯಾಗಿದ್ದಾನೆ. ಈ ಘಟನೆಯು ಅಮೆರಿಕಾದಲ್ಲಿ ಭಾರತೀಯ ವಿದ್ಯಾರ್ಥಿಗಳ ಸುರಕ್ಷತೆಯ ಬಗ್ಗೆ ಮತ್ತೊಮ್ಮೆ ಗಂಭೀರ ಪ್ರಶ್ನೆಗಳನ್ನ ಹುಟ್ಟುಹಾಕಿದೆ. ಹೈದರಾಬಾದ್ನ ಎಲ್ ಬಿ ನಗರದ ನಿವಾಸಿ ಇಪ್ಪತ್ತೆಂಟು ವರ್ಷದ ಪೋಲೆ ಚಂದ್ರಶೇಖರ್ ಅಮೆರಿಕದಲ್ಲಿ ದುರಂತ ಅಂತ್ಯ ಕಂಡ ಯುವಕ. ಸಾವಿರದ ಒಂಬೈನೂರ ತೊಂಬತ್ತೇಳರ ಏಪ್ರಿಲ್ ನಾಲ್ಕರಂದು ಜನಿಸಿದ ಚಂದ್ರಶೇಖರ್ ದಂತ ವೈದ್ಯಕೀಯ ಪದವಿ ಬಿಡಿಎಸ್ ಪಡೆದಿದ್ರು. ಉನ್ನತ ಶಿಕ್ಷಣಕ್ಕಾಗಿ ಡಾಲಸ್ನ ನಾರ್ತ್ ಟೆಕ್ಸಾಸ್ ವಿಶ್ವವಿದ್ಯಾಲಯದಲ್ಲಿ ಡೇಟಾ ಅನಾಲಿಟಿಕ್ಸ್ನಲ್ಲಿ ಸ್ನಾತಕೋತ್ತರ ಪದವಿಗೆ ಪ್ರವೇಶ ಪಡೆದಿದ್ರು. ಓದಿದ್ದು ಬಿಡಿಎಸ್, ದಂತ ವೈದ್ಯ ಆಗಬೇಕಿದ್ದವರು ಆಗಿದ್ದು ಡೇಟಾ ಅನಲಿಸ್ಟ್. ಆಸಕ್ತಿಯ ಕ್ಷೇತ್ರ ಬದಲಿಸಿಕೊಂಡು ಬೆಂಗಳೂರು ಮತ್ತು ಚೆನ್ನೈನಲ್ಲಿ ಮೂರು ವರ್ಷಕ್ಕೂ ಹೆಚ್ಚು ಸಮಯ ಡೇಟಾ ಅನಲಿಸ್ಟ್ ಆಗಿ ಕೆಲಸ ಮಾಡಿದ್ರು. ಕೆಲಸದ ಅನುಭವ ಪಡೆದು ನಂತರ ಅಮೆರಿಕದ ನಾರ್ತ್ ಟೆಕ್ಸಾಸ್ ಯೂನಿವರ್ಸಿಟಿಯಲ್ಲಿ ಮಾಸ್ಟರ್ ಡಿಗ್ರಿ ಮಾಡೋಕೆ ಅಡ್ಮಿಷನ್ ಪಡೆದ್ರು. ಎಫ್ ಒನ್ ವಿದ್ಯಾರ್ಥಿ ವೀಸಾ ಸಿಗ್ತಿದ್ದಂತೆ ಚಂದ್ರಶೇಖರ್ ಡಾಲಸ್ಗೆ ಪ್ರಯಾಣ ಬೆಳೆಸಿದ್ರು. ಆದರೆ ಶುಕ್ರವಾರ ಅಕ್ಟೋಬರ್ ಮೂರರ ರಾತ್ರಿ ಟೆಕ್ಸಾಸ್ನ ಡೆಂಟನ್ ನಗರದಲ್ಲಿ ಚಂದ್ರಶೇಖರ್ ಪಾರ್ಟ್‌ಟೈಂ ಕೆಲಸ ಮಾಡ್ತಿದ್ದ ಗ್ಯಾಸ್ ಸ್ಟೇಷನ್ನಲ್ಲಿ ಘೋರ ದುರಂತ ನಡೆದು ಹೋಗಿದೆ. ದರೋಡೆಕೋರರು ನಡೆಸಿದ ಗುಂಡಿನ ದಾಳಿಯಲ್ಲಿ ಚಂದ್ರಶೇಖರ್ ತೀವ್ರವಾಗಿ ಗಾಯಗೊಂಡು ಸ್ಥಳದಲ್ಲೇ ಸಾವಿಗೀಡಾಗಿರುವುದಾಗಿ ಡೆಂಟನ್ ಪೊಲೀಸರು ತಿಳಿಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲೇ ಅಮೆರಿಕಕ್ಕೆ ಚಂದ್ರಶೇಖರ್ ಪ್ರಯಾಣ. ಈ ವರ್ಷ ಡಿಸೆಂಬರ್ವರೆಗೂ ಇತ್ತು ವೀಸಾ. ಚಂದ್ರಶೇಖರ್ ಓದಿನ ಜೊತೆಗೆ ಕೆಲಸದ ಅನುಭವವನ್ನು ಪಡೀತಿದ್ರು. ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಜಿಇಐಸಿಕೋ ಕಂಪನಿಯಲ್ಲಿ ಹಿರಿಯ ಡೇಟಾ ಅನಲಿಸ್ಟ್ ಆಗಿ ಪಾರ್ಟ್‌ಟೈಂ ಕೆಲಸ ಮಾಡ್ತಿದ್ರು. ಇದಕ್ಕೂ ಮುನ್ನ ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಇಪ್ಪತ್ತ್ಮೂರರವರೆಗೂ ಚೆನ್ನೈನಲ್ಲಿ ಅಮೆರಿಕನ್ ಎಕ್ಸ್ಪ್ರೆಸ್ನಲ್ಲಿ ಡೇಟಾ ಅನಲಿಸ್ಟ್ ಆಗಿ ಹಾಗೂ ಎರಡ್ ಸಾವಿರದ ಇಪ್ಪತ್ತರಿಂದ ಎರಡ್ ಸಾವಿರದ ಇಪ್ಪತ್ತೊಂದರವರೆಗೂ ಬೆಂಗಳೂರಿನ ಹಿಟಾಚಿ ಎನರ್ಜಿಯಲ್ಲಿ ಪ್ರೋಗ್ರಾಂ ಅನಲಿಸ್ಟ್ ಆಗಿ ಕೆಲಸ ಮಾಡಿದ್ರು. ಕೆಲಸದ ಅನುಭವದ ಸಮೇತ ಅವರು ಅಮೆರಿಕಕ್ಕೆ ಪ್ರಯಾಣ ಬೆಳೆಸಿದ್ರು. ಇನ್ನೇನು ಒಳ್ಳೆಯ ಸಂಸ್ಥೆಯಲ್ಲಿ ಉದ್ಯೋಗ ಸಿಗುವ ನಿರೀಕ್ಷೆ ಇಟ್ಕೊಂಡಿದ್ದ ಚಂದ್ರಶೇಖರ್ ಈಗ ಬದುಕಿಲ್ಲ. ಅವರ ಮನೆಯವರಿಗೆ ಈ ಆಘಾತವನ್ನು ಅರಗಿಸಿಕೊಳ್ಳೋಕೆ ಆಗ್ತಾ ಇಲ್ಲ. ಮಗನ ಉಜ್ವಲ ಭವಿಷ್ಯದ ಬಗ್ಗೆ ಕನಸುಗಳನ್ನ ಹೊತ್ತಿದ್ದ ಪಾಲಕರು ಈಗ ಆತನ ಮೃತದೇಹಕ್ಕಾಗಿ ಎದುರು ನೋಡ್ತಾ ಇದ್ದಾರೆ. ಆದಷ್ಟು ಬೇಗ ಮಗನ ಮೃತದೇಹವನ್ನ ಊರಿಗೆ ತರಿಸ್ಕೊಳ್ಳೋ ಸತತ ಪ್ರಯತ್ನ ನಡೆಸ್ತಿದ್ದಾರೆ. ಈ ದುರಂತದ ಸುದ್ದಿ ತಿಳಿತಿದ್ದಂತೆ ಮಾಜಿ ಸಚಿವ ಮತ್ತು ಭಾರತ ರಾಷ್ಟ್ರ ಸಮಿತಿ ಬಿಆರ್ಎಸ್ನ ಶಾಸಕ ಟಿ ಹರೀಶ್ ರಾವ್ ಅವರು ಚಂದ್ರಶೇಖರ್ ಅವರ ಕುಟುಂಬವನ್ನ ಭೇಟಿ ಮಾಡಿ ಸಾಂತ್ವನ ಹೇಳಿದ್ದಾರೆ. ಅವರ ಬಗ್ಗೆ ಎಕ್ಸ್ನಲ್ಲಿ ಪೋಸ್ಟ್ ಹಂಚಿಕೊಂಡಿರುವ ಅವರು, ಬಿಡಿಎಸ್ ಮುಗಿಸಿ ಉನ್ನತ ವ್ಯಾಸಂಗಕ್ಕಾಗಿ ಅಮೆರಿಕಕ್ಕೆ ತೆರಳಿದ್ದ ನಗರದ ದಲಿತ ವಿದ್ಯಾರ್ಥಿ ಚಂದ್ರಶೇಖರ್ ಪೋಲೆ ದುಷ್ಕರ್ಮಿಗಳು ನಡೆಸಿದ ಗುಂಡಿನ ದಾಳಿಯಲ್ಲಿ ಮೃತಪಟ್ಟಿರುವುದು ದುರಂತದ ಸಂಗತಿ ಎಂದಿದ್ದಾರೆ. ಹಾಗೆ ಚಂದ್ರಶೇಖರ್ ಪಾರ್ಥಿವ ಶರೀರವನ್ನು ಆದಷ್ಟು ಬೇಗ ತವರಿಗೆ ತರೋಕೆ ತೆಲಂಗಾಣ ಸರ್ಕಾರ ಕ್ರಮ ಕೈಗೊಳ್ಳಬೇಕು ಅಂತ ಬಿಆರ್ಎಸ್ ಪರವಾಗಿ ಒತ್ತಾಯಿಸಿದ್ದಾರೆ. ಸದ್ಯ ಚಂದ್ರಶೇಖರ್ ಮೃತದೇಹವನ್ನು ಹೈದರಾಬಾದ್ಗೆ ತರೋಕೆ ಬೇಕಾದ ಕಾನೂನು ಪ್ರಕ್ರಿಯೆಗಳು ನಡೀತಾ ಇವೆ. ಯುವಕನ ಅಕಾಲಿಕ ಮರಣವು ಕುಟುಂಬವನ್ನು ಇನ್ನಿಲ್ಲದಂತೆ ಕಾಡುತ್ತಿದೆ.